ಎಲ್ರಿಗೂ ನಮಸ್ಕಾರ ವಿದ್ಯಾರ್ಥಿಗಳೇ. ನಾನು ಬಾಪುಗೌಡ ಅಂತೇಳಿ, ಕನ್ನಡ ಸಹಾಯಕ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಜಳಕಿ ಅಂತೇಳಿ. ಇವತ್ತು BA ತೃತೀಯ ಸೆಮೆಸ್ಟ್ರಿಗೆ ಅವಶ್ಯಕ ಕನ್ನಡದಲ್ಲಿ ಬರುವಂಥ ಅಗ್ನಿಪರ್ವ ಎನ್ನುವಂಥ ಒಂದು ಪದ್ಯ, ನಮ್ಮ ರಾಷ್ಟ್ರಕವಿ GS ಶಿವರುದ್ರಪ್ಪನವರು ಬರೆದಿರುವಂಥ ಅಗ್ನಿಪರ್ವ ಎನ್ನುವಂಥ ಪದ್ಯವನ್ನು ನೋಡೋಣ. ಮೊದಲಿಗೆ GS ಶಿವರುದ್ರಪ್ಪನವರ ಒಂದಿಷ್ಟು ಪರಿಚಯವನ್ನು ಮತ್ತು ಈ ಕವನದ ಆಶಯವನ್ನು ತಿಳ್ಕೊಂಡು ಮತ್ತೆ ಈ ಪದ್ಯದ ವಿವರಣೆಯನ್ನು ನೋಡೋಣಂತ. ನಿಮಗೆಲ್ಲ ಗೊತ್ತಿರುವಂತೆ GS Shivarudrappa ಅವರ ಹೆಸರೇ ಹೇಳುವಂತೆ ಗುಗ್ಗರಿಯ ಶಾಂತವೀರಪ್ಪ ಶಿವರುದ್ರಪ್ಪ ಅಂತ ಕರಿತೀವಿ. ಇವರ ಜನ್ಮಸ್ಥಳ ನಮ್ಮ ಮಲೆನಾಡಿನ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿ 7/2/1926ರಲ್ಲಿ ಇವರು ಜನಿಸ್ತಾರೆ. ಮೈಸೂರು ವಿಶ್ವವಿದ್ಯಾಲಯದಿಂದ BA MA ಪದವಿಯನ್ನು ಪಡ್ಕೊಂಡು ಕುವೆಂಪು ಅವರ ಒಬ್ಬ ಶಿಷ್ಯರಾಗಿ ಅವರ ಮಾರ್ಗದರ್ಶನದಲ್ಲಿ ಒಂದು PhD ಮಹಾಪ್ರಬಂಧವನ್ನು ಬರೀತಾರೆ. ಅದು ಯಾವುದಂದರೆ ಸೌಂದರ್ಯ ಸಮೀಕ್ಷೆ ಎನ್ನುವಂಥ ಒಂದು PhD ಮಹಾಪ್ರಬಂಧವನ್ನು ಸಲ್ಲಿಸ್ತಾರೆ. ಮುಂದೆ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ, ಹೈದರಾಬಾದ್ನ ಉಸ್ಮಾನಿಯಾ ವಿಶ್ವವಿದ್ಯಾಲಯದಲ್ಲಿ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿ, ಬೆಂಗಳೂರು ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಕೇಂದ್ರ ನಿರ್ದೇಶಕರಾಗಿ, ಜೊತೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿ ಕೂಡ ಇವರು ಸೇವೆಯನ್ನು ಸಲ್ಲಿಸ್ತಾರೆ. 2013ರಲ್ಲಿ ಇವರು ಬೆಂಗಳೂರಿನಲ್ಲಿ ನಿಧನರಾಗಿರುವಂಥದ್ದು. ಇವರು ಕನ್ನಡದ ಮೂರನೆಯ ರಾಷ್ಟ್ರಕವಿ ಎನ್ನುವಂಥ ಹೆಗ್ಗಳಿಕೆಗೆ ಪಾತ್ರರಾಗಿರುವಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. GS ಶಿವರುದ್ರಪ್ಪನವರಂದರೆ ಎದೆ ತುಂಬಿ ಹಾಡಿದನು ಎನ್ನುವಂಥ ಕವನ, ಪ್ರೀತಿ ಇಲ್ಲದ ಮೇಲೆ ಹೂವು ಅರಳಿತು ಹೇಗೆ, ಮೋಡ ಕಟ್ಟಿ ಮಳೆ ಆದೀತು ಹೇಗೆ ಅನ್ನುವಂಥ ಒಂದು ಕವನ ಬಹಳ ಹೆಸರುವಾಸಿಯಾಗಿರುವಂಥದ್ದು ನಾವು ನೋಡ್ತೀವಿ. ಮತ್ತು ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಾವು ನಮ್ಮೊಳಗೆ ಎನ್ನುವಂಥ ಬಹಳ ಮುಖ್ಯವಾದ ಕೆಲವು ಪದ್ಯಗಳನ್ನು ನಮ್ಮ ನಾಡಿಗೆ ಕೊಟ್ಟಿರುವಂಥದ್ದನ್ನು ನೋಡ್ತೀವಿ. ಇವರು ಕೆಲವು ಪ್ರಮುಖ ಕೃತಿಗಳನ್ನು ನೋಡೋದಾದರೆ ಸಾಮಗಾನ, ಛಲವು ಒಲವು, ದೇವಶಿಲ್ಪ, ಕಾರ್ತಿಕ, ತೆರೆದ ದಾರಿ, ಅನಾವರಣ, ಪ್ರೀತಿ ಇಲ್ಲದ ಮೇಲೆ, ಚಕ್ರಗತಿ, ವ್ಯಕ್ತ ಮಧ್ಯ ಮೊದಲಾದ ಕವನ ಸಂಕಲನಗಳು. ವಿಶೇಷವಾಗಿ ವಿಮರ್ಶೆಯ ಪೂರ್ವ ಪಶ್ಚಿಮ, ಪರಿಶೀಲನ, ಗತಿಬಿಂಬ, ಪ್ರತಿಕ್ರಿಯೆ, ಕಾವ್ಯಾರ್ಥ ಚಿಂತನ ಇವೆಲ್ಲ ವಿಮರ್ಶೆ ಮತ್ತು ಕಾವ್ಯ ಮೀಮಾಂಸೆಗೆ ಸಂಬಂಧಪಟ್ಟಂಥ ಕೃತಿಗಳು. ಕೆಲವು ಪ್ರವಾಸ ಕಥನಗಳನ್ನು ಬರೆದಿದ್ದಾರೆ. ಮಾಸ್ಕೋದಲ್ಲಿ 22 ದಿನಗಳು, ಅಮೇರಿಕಾದಲ್ಲಿ ಕನ್ನಡಿಗ, ಗಂಗೆಯ ಶಿಖರದಲ್ಲಿ, ಇಂಗ್ಲೆಂಡ್ನಲ್ಲಿ ಚತುರ್ಮಾಸ, ಇಂಗ್ಲೆಂಡ್ನಲ್ಲಿ 4 ತಿಂಗಳುಗಳು ಕಳೆದಿರುವಂಥದ್ದು. ಇವೆಲ್ಲ ಪ್ರಮುಖ ಪ್ರವಾಸ ಕಥನಗಳು. ಕನ್ನಡ ಸಾಹಿತ್ಯಕ್ಕೆ ಒಟ್ಟಾರೆ ಬಹಳ ಮೌಲಿಕವಾಗಿರುವಂಥ ಕೃತಿಗಳನ್ನು ಕೊಟ್ಟಿರುವಂಥ ಜಿ.ಎಸ್. ಶಿವರುದ್ರಪ್ಪನವರು, ಇವರಿಗೆ ಸೋವಿಯತ್ ಲ್ಯಾಂಡಿನ ನೆಹರು ಪ್ರಶಸ್ತಿ ಬಂದಿದೆ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ವಿಶೇಷವಾಗಿ ಕಾವ್ಯಾರ್ಥ ಚಿಂತನ ಎನ್ನುವಂಥ ಕೃತಿಗೆ ನಮ್ಮ ಕೇಂದ್ರ ಸಾಹಿತ್ಯ ಅಕಾಡೆಮಿ ಕೂಡ ಇವರಿಗೆ ಪ್ರಶಸ್ತಿಯನ್ನು ಕೊಟ್ಟಿದೆ. 61ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ಇವರು ವಹಿಸಿಕೊಂಡಿದ್ದರು. ಜೊತೆಗೆ ಪಂಪ ಕವಿಯ ಪ್ರಶಸ್ತಿ, 2007ರಲ್ಲಿ ವಿಶೇಷವಾದ ಒಂದು ಬಿರುದು ರಾಷ್ಟ್ರಕವಿ ಬಿರುದು ಕೂಡ ಇವರು ಪಾತ್ರರಾಗಿದ್ದರು. ಮೊದಲನೇ ರಾಷ್ಟ್ರಕವಿ ಗೋವಿಂದ ಪೈ ಅಂತ ಹೇಳ್ತೀವಿ, ಎರಡನೇ ರಾಷ್ಟ್ರಕವಿ ಕುವೆಂಪು ಅವರು, ಮೂರನೇದಾಗಿ ನಮ್ಮ ಜಿ.ಎಸ್. ಶಿವರುದ್ರಪ್ಪನವರು. ಏನಿದು ಅಗ್ನಿಪರ್ವ ಎನ್ನುವಂಥ ಕವನ, ಇದರ ಆಶಯ ಏನು ಅನ್ನುವಂಥದ್ದನ್ನು ನೋಡೋದಾದರೆ, ಇಲ್ಲಿ ಮುಖ್ಯವಾಗಿ ಅಗ್ನಿ ಎನ್ನುವಂಥದ್ದು ಅದು ಬೆಂಕಿ ಎನ್ನುವ ಅರ್ಥ ಕೊಡ್ತದೆ, ಅದು ಜ್ವಾಲೆ. ಹಾಗಾಗಿ ಇಲ್ಲಿ ಕವಿ ಪ್ರಾಚೀನ ಮತ್ತು ವರ್ತಮಾನ ಕಾಲವನ್ನು ಮುಂದೆ ಇಟ್ಟುಕೊಂಡು ಹಿಂದೆಲ್ಲ ಯಾವ ರೀತಿ ಇತ್ತು, ಇವತ್ತು ಯಾವ ರೀತಿ ಜಾತಿಯ ಹೆಸರ ಮೇಲೆ, ದೇವರ ಹೆಸರ ಮೇಲೆ, ಧರ್ಮಗಳ ಹೆಸರ ಮೇಲೆ, ಜನಾಂಗಗಳ ಹೆಸರ ಮೇಲೆ, ದೇಶ ದೇಶಗಳ ಇದರಲ್ಲಿ ನಾವು ಕೋಮುವಾದದ ಹೆಸರ ಮೇಲೆ, ಜಾಗತೀಕರಣದ ಮನುಷ್ಯ ಹಿಂಸೆಯನ್ನು ಇವತ್ತು ನಾವು ಅಟ್ಟಹಾಸ ಮೆರಿತಾ ಇದೆ, ಕ್ರೌರ್ಯ ಅಟ್ಟಹಾಸ ಮೆರಿತಾ ಇದೆ ಎನ್ನುವಂಥದ್ದನ್ನು ಹಿಂಸೆಯ ಅಗ್ನಿರೂಪ, ಅದನ್ನು ಅಗ್ನಿಪರ್ವ ಎನ್ನುವಂಥದ್ದನ್ನು ಇಲ್ಲಿ ಅವರು ಹೇಳ್ತಾರೆ. ಮಾನವೀಯತೆ ಎನ್ನುವಂಥದ್ದು ಇವತ್ತು ಕಾಣ್ತಾ ಇಲ್ಲ, ಅಮಾನವೀಯತೆ ನಿಲುವು ಇವತ್ತು ಎಲ್ಲ ಕಡೆ ಕಾಣ್ತಾ ಇದೆ. ಈ ಹಿಂಸೆಯ ವಿರಾಟ ರೂಪವನ್ನು ಈ ಕವಿ ಇಲ್ಲಿ ಚಿತ್ರಿಸಿರುವಂಥದ್ದು. ಸೂಕ್ಷ್ಮ ಸಂವೇದನಾಶೀಲ ಮನಸ್ಸು ಹಿಂಸೆಯ ತಾಂಡವದಿಂದ ದಿಗ್ಮೂಡುಗೊಳ್ಳುತ್ತದೆ ಎನ್ನುವಂಥದ್ದನ್ನು. ಹಾಗಾಗಿ ಅಸಹಾಯಕವಾಗಿರುವಂಥ ಅರ್ಥಸ್ವರ ಪದ ಪದಗಳಲ್ಲಿ ಇಲ್ಲಿ ಪ್ರತಿಯೊಂದು ಸಾಲುಗಳಲ್ಲಿ ಕವಿ ಹೇಳ್ತಾರೆ. ನಮ್ಮ ಕೆಳಗಿರುವಂಥ ಹಚ್ಚನೆ ಹಸಿರು ಇವತ್ತು ಮಾಯವಾಗಿ ನಾವು ನಿಂತಿರುವಂಥ ಭೂಮಿ ಮರುಭೂಮಿ ಬರಡಾಗಿರುವಂಥದ್ದು, ಅಲ್ಲಿ ಏನೂ ನಮಗೆ ನೋಡಲಿಕ್ಕೆ ಸಿಗ್ತಾ ಇಲ್ಲ ಅನ್ನೋದು. ಹಾಗಾಗಿ ಪ್ರಾಚೀನ ಮತ್ತು ವರ್ತಮಾನವನ್ನು ಸೂಚ್ಯವಾಗಿಟ್ಟುಕೊಂಡು ಈ ಕವನವನ್ನು ಬರೀತಾರೆ. ಇದೆಲ್ಲ ಮನುಷ್ಯ ಜಾತಿ ತಾನೊಂದೇ ವಲಂ ಎನ್ನುವಂಥ ಪಂಪ ಹೇಳ್ತಾನೆ. ಅಂಥ ಒಂದು ನಾವೆಲ್ಲರೂ ಒಂದು ಎನ್ನುವಂಥ ಅಂತಃಕರಣ ಇವತ್ತು ಕಾಣೆಯಾಗಿ ಭಯದ ವಾತಾವರಣ ಇವತ್ತು ಎಲ್ಲ ಕಡೆ ಕಾಣ್ತಾ ಇದೆ ಎನ್ನುವಂಥದ್ದು ಕವಿತೆ ಮತ್ತೆ ಮತ್ತೆ ನಮಗೆ ಅದರ ಜೊತೆ ಅನುಸಂಧಾನಗೊಳಿಸಲಿಕ್ಕೆ ಯತ್ನಿಸ್ತದ. ಎಲ್ಲೆಡೆ ಹಿಂಸಾಗ್ನಿ ಎಲ್ಲವನ್ನೂ ಆಲಂಗಿಸುತ್ತಾ ಈ ಭಸ್ಮಾಸುರ ಮೋಹವನ್ನು ತೋರುತ್ತಿದೆ. ಈ ಬೆಂಕಿ ಹೆಂಗಂದರೆ ಒಂದು ರೀತಿಯಲ್ಲಿ ಭಸ್ಮಾಸುರ ಎಲ್ಲವನ್ನೂ ಸುಟ್ಟು ಹಾಕ್ತದಲ್ಲ, ಹಾಗೆ ಇವತ್ತಿನ ಸಣ್ಣ ಸಣ್ಣ ವಿಷಯಗಳು ಕೂಡ ಎಲ್ಲೆಡೆ ನಾಡಿನಲ್ಲೆಲ್ಲ ಆ ಬೆಂಕಿಯ ಜ್ವಾಲೆಯನ್ನು ಹೊತ್ತಿಸುವಂಥದ್ದು. ಯಾವ ಗಾಂಧಿಯ ನಾಡಿನಲ್ಲಿ ಗಾಂಧಿಯ ಅಹಿಂಸಾತ್ಮಕ ತತ್ವಗಳು, ಸರ್ವೋದಯದ ಕಾಳಜಿಗಳು ಇವತ್ತು ಅಪಮೌಲ್ಯಗೊಳ್ಳುತ್ತಿವೆ ಎನ್ನುವಂಥದ್ದನ್ನು ಹೇಳ್ತಾರೆ. ಹಾಗಾಗಿ ಸ್ವಾರ್ಥಿಗಳಾದ ಹಿಂಸೆಯ ವಕ್ತಾರನ್ನು ಕವಿ ಪ್ರಶ್ನೆ ಮಾಡ್ತಾರೆ. ಇಂಥ ಹಿಂಸೆಯ ಮೌನವಾಗಿರುವ ಸಭ್ಯರಾದ ನಮ್ಮೆದೆಯಲ್ಲೂ ಕೂಡ ವಿಕಾರದ ಬೀಜಗಳಿರ್ಬೋದು ಎನ್ನುವುದು. ಮೌನಂ ಸಮ್ಮತಿ ಲಕ್ಷಣಂ, ಇದನ್ನು ನಾವು ವಿರೋಧಿಸಬೇಕು ಅನ್ನುವಂಥದ್ದನ್ನು ಕೂಡ ಇಲ್ಲಿ ಕವಿ ಹೇಳ್ತಾರೆ. ಅನ್ಯಾಯಕ್ಕೆ ಮೌನವಾಗಿರುವ ಅವಕಾಶವಾದಿತನವೇ ಅದರ ಪ್ರೇರಕ ಆಗಿರುತ್ತದೆ ಎಂಬ ಸಾಮಾಜಿಕ ಜವಾಬ್ದಾರಿ. ನಮ್ಮ ಕಣ್ಣು ಮುಂದೆ ಇಂಥ ಹಿಂಸೆಯ ಸ್ವರೂಪವನ್ನು ಕಾಣ್ತಾ ಇದ್ದರೂ ಕೂಡ ನಾವು ಅದನ್ನು ಮೌನವಾಗಿದ್ದರೆ ನಾವು ಕೂಡ ಅದಕ್ಕೆ ಅವಕಾಶ ಕೊಟ್ಟ ಹಾಗೆ ಅನ್ನುವಂಥದ್ದು. ಹಾಗಾಗಿ ಇಂಥ ಧರ್ಮದ ಮತಾಂತರಗೊಳ್ಳುತ್ತಿರುವ ಸಂದರ್ಭದಲ್ಲಿ ಕೂಡ ಸಂವೇದನಾಶೀಲ ಅನುಭವಿಸುವ ಅಸಹನೀಯ ಯಾತನೆ ಹೇಗೆ ಹೇಗೆ ಎಂಬ ಪ್ರಶ್ನೆಗಳಲ್ಲಿ ಮತ್ತೆ ಮತ್ತೆ ಪುನರಾವರ್ತನೆ ಆಗುವಂಥದ್ದು. ಹೀಗೆ ಈ ಪದ್ಯದ ಆಶಯವನ್ನು ನಾವು ನೋಡ್ಬೋದು. ಮುಂದೆ ಈ ಪದ್ಯದ ವಿವರಣೆಯನ್ನು ಕೂಡ ನಾವು ನೋಡೋಣ. ಜಿ.ಎಸ್. ಶಿವರುದ್ರಪ್ಪನವರು ಅಗ್ನಿಪರ್ವ ಎನ್ನುವಂಥದ್ದು, ಇದೊಂದು ಜ್ವಾಲೆ, ಹಿಂಸೆ, ಬೆಂಕಿ ಎನ್ನುವಂಥ ನಾವು ಅರ್ಥವನ್ನು ಕೊಡ್ಬೋದು. ಅವರು ಹೇಳ್ತಾರೆ, ಕಾಲಿನ ಕೆಳಗೆ ನಾನು ಇದುವರೆಗೆ ನಿಂತ ಹಚ್ಚನೆಯ ಹಸರು ಯಾವತ್ತೋ ಮರುಭೂಮಿಯಾಗಿ ಹೋಗಿದೆ. ಮೇಲಿನ ಆಕಾಶದಲ್ಲಿ ಒಂದಾದರೂ ಮೋಡಗಳಿಲ್ಲ. ತಲೆ ಎತ್ತಿ ನೋಡಿದರೆ ರಣಹದ್ದು, ರಣಹದ್ದುಗಳ ರೆಕ್ಕೆಯ ನೆರಳು ನೆಲ ಹೊತ್ತಿ ಉರಿಯುತ್ತಿದೆ, ನಂದಿಸಲು ನೀರೇ ಇಲ್ಲ. ಯಾವ ನಮ್ಮ ಕಾಲಿನ ಕೆಳಗೆ ಹಚ್ಚ ಹಸಿರಿನ ಸಂಕೇತ ಅಂದರೆ ಸಮೃದ್ಧಿ, ಶಾಂತಿ, ನೆಮ್ಮದಿ, ಇದೆಲ್ಲ ಸಂಕೇತವಾಗಿರುವಂಥ ಇವತ್ತು ಜಗತ್ತು, ಭೂಮಿ ಏನಾಗಿದೆ ಅಂದರೆ ಮರುಭೂಮಿಯಾಗಿದೆ. ಎಲ್ಲ ಹಚ್ಚ ಹಸಿರು. ಇವತ್ತು ಪ್ರಕೃತಿಯ ನಾಶದ ಜೊತೆಗೆ ಮಾನವ ಕುಲದ ನಾಶದ ಕೂಡ ಸೂಚನೆ ಇಲ್ಲಿ ನಾವು ನೋಡ್ತೀವಿ. ಹಚ್ಚನ ಹಸಿರು ಅಂದರೆ ಸಮೃದ್ಧಿಯ ಸಂಕೇತ ಎನ್ನುವಂಥದ್ದು. ಆ ಸಮೃದ್ಧಿಯ ಸಂಕೇತವಾಗಿರುವಂಥ ಹಸಿರು ಇವತ್ತು ಮಾಯವಾಗಿ ಮರುಭೂಮಿ ಬರಡಾಗಿದೆ. ಭೂಮಿ ಕೂಡ ಬರಡಾಗಿರುವಂಥದ್ದು ನಾವು ನೋಡ್ತೀವಿ. ಇದು ಒಂದು ನಾಶದ ಸಂಕೇತ. ಮೇಲಿನ ಆಕಾಶದಲ್ಲಿ ಒಂದಾದರೂ ಮೋಡಗಳಿಲ್ಲ. ಮೋಡಗಳು ಒಂದು ರೀತಿಯಲ್ಲಿ ಆಶಾಕಿರಣ. ರೈತರಂತೂ ಮೋಡಗಳು ಕಂಡರೆ ತುಂಬ ಖುಷಿಯವರಿಗೆ, ಭೂಮಿಯನ್ನು ತಣಿಸುವಂಥದ್ದು. ಆ ಮೋಡಗಳು ಅಂದರೆ ಆಶಾಕಿರಣಗಳು. ಆ ಆಶಾಕಿರಣಗಳು ಕೂಡ ಎಲ್ಲೂ ಕೂಡ ನಮಗೆ ಕಾಣ್ತಾ ಇಲ್ಲ ಆಕಾಶದಲ್ಲಿ. ತಲೆ ಎತ್ತಿ ನೋಡಿದರೆ ಬರೀ ರಣಹದ್ದುಗಳ ರೆಕ್ಕೆಯ ನೆರಳು. ರಣಹದ್ದು ಅಂದರೆ ಯಾರನ್ನು ಕೂಗ್ತಾ ಇದೆ, ಯಾರನ್ನು ಕೊಲ್ತಾ ಇದೆ ಎನ್ನುವಂಥದ್ದು. ಆಕಾಶದ ತುಂಬೆಲ್ಲ ರಣಹದ್ದುಗಳಂದರೆ ನಾಶ ಮಾಡುವಂಥ ಸಂಕೇತಗಳು ಇವತ್ತು ಎಲ್ಲ ಕಡೆ ಆಕಾಶದ ತುಂಬೆಲ್ಲ ಕಾಣ್ತಾ ಇವೆ. ಒಂದು ಭೂಮಿಯು ಕೂಡ ಹಸಿರಾಗಿರುವಂಥ ಭೂಮಿ ಇವತ್ತು ಮರುಭೂಮಿಯಾಗಿದೆ. ಆಕಾಶದಲ್ಲಿರುವಂಥ ಮೋಡಗಳ ಒಂದು ಆಶಾಕಿರಣ ಮಾಯವಾಗಿ ರಣಹದ್ದುಗಳ ಒಂದು ನಾಶದ ಚಿಹ್ನೆಯಾಗಿರುವಂಥ ರಣಹದ್ದುಗಳು ಎಲ್ಲ ಕಡೆ ಓಡಾಡ್ತಾ ಇವೆ. ನೀವು ನೋಡ್ತಾ ಇರುವಂಥ ಆಕಾಶದ ತುಂಬೆಲ್ಲ ಎಲ್ಲರೂ ಕೂಡ ಯುದ್ಧದ ವಿಮಾನಗಳ ಹಾರಾಟವನ್ನು ಇದು ಕೂಡ ಸೂಚಿಸ್ತದೆ ಅನ್ನೋದು. ನೆಲ ಹೊತ್ತಿ ಉರಿಯುತ್ತಿದೆ, ನಂದಿಸಲು ನೀರೇ ಇಲ್ಲ. ಸಣ್ಣ ಸಣ್ಣ ವಿಷಯಗಳನ್ನಿಟ್ಟುಕೊಂಡು ಇವತ್ತು ಮಾನವ ಲೋಕ ಹೊತ್ತಿ ಉರಿತಾ ಇದೆ. ಸದಾ ದ್ವೇಷ, ಇವೆಲ್ಲವೂ ಕೂಡ ತಾಂಡವಾಡ್ತಿದೆ. ಆದರೆ ನಂದಿಸಲಿಕ್ಕೆ, ಇದನ್ನು ನಾವು ಶಾಂತಗೊಳಿಸಲಿಕ್ಕೆ ನೀರು ಇದು ಯಾವುದರ ಸಂಕೇತ ಅಂದ್ರೆ ಇದನ್ನು ಆರಿಸುವುದರ ಸಂಕೇತ, ಬೆಂಕಿಯನ್ನು ಆರಿಸುವುದರ ಸಂಕೇತ. ಅಂದರೆ ಎಲ್ಲ ಕಡೆ ಬೆಂಕಿಯನ್ನು ಆರಿಸುವಂಥ ನೀರಿನ ಒಂದು ಗುಣಧರ್ಮ ಇರುವಂಥವರು ಭಾಳ ಕಡಿಮೆ. ಎಲ್ಲ ಕಡೆ ಈ ರಣಹದ್ದು ಎನ್ನುವಂಥದ್ದು ಅಂದರೆ ನಾಶದ ಸಂಕೇತ ಎಲ್ಲ ಕಡೆ ಕಾಣ್ತಾ ಇದ್ದೀವಿ. ಈ ಬೆಂಕಿಯನ್ನು ಆರಿಸುವಂಥ ನೀರಿನ ಒಂದು ಪಾತ್ರವನ್ನು ನಿರ್ವಹಿಸುವವರು ಎಲ್ಲಿಯೂ ಕೂಡ ಇಲ್ಲ ಅನ್ನೋದು. ಹಾಗಾಗಿ ಮುಂದೆ ಬಸವಣ್ಣನವರ ವಚನವನ್ನು ಕೂಡ ಅವರು ತಗೋತಾರೆ. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದು, ಅಲ್ಲದೆ ದರೆ ಹತ್ತಿ ಉರಿದಡೆ ಎಲ್ಲೋಡಬಹುದು. ಧಗದ ಧಗದ ಧಗಾಯಮನವಾದ ಈ ಬಕಾಸುರ ಬೆಂಕಿಗೆ ಭಯಂಕರ ಹಸಿವು. ತಳಿರುಗಳನ್ನು, ಹೂಗಳನ್ನು, ಹಿಚುಗಳನ್ನು, ಹಣ್ಣುಗಳನ್ನು ಒಂದೇ ಸಮನೆ ತಿನ್ನುವುದೇ ಕೆಲಸ. ಯಾವುದರ ಕೆಲಸ ಅಂದರೆ ಇದು ಬೆಂಕಿಗೆ ಎನ್ನುವಂಥದ್ದು. ಒಂದೇ ಸಮನೆ ತಿನ್ನುವುದೇ ಇದರ ಕೆಲಸ. ಹತ್ತಿಕೊಂಡಿದೆ ಬೆಂಕಿ ಯಾವುದಕ್ಕೆ ಅಂದರೆ ಮಂದಿರಕ್ಕೆ, ಮಸೀದಿಗೆ, ಚಲಿಸುತ್ತಿರುವ ರೈಲಿಗೆ, ಓಡುತ್ತಿರುವ ಬಸ್ಸಿಗೆ, ಹಾರುತ್ತಿರುವ ವಿಮಾನಕ್ಕೆ, ಆಕಾಶಕ್ಕೆ. ಈ ಸಣ್ಣ ಪುಟ್ಟ ನೀವು ಮನೆಯಲ್ಲಿ ಒಲೆ ಹತ್ತಿ ಉರಿದಡೆ ಒಂದು ಸಣ್ಣ ಒಲೆಯನ್ನು ನೀವು ಆರಿಸ್ಬೋದು. ಇಡೀ ಎಲ್ಲ ಕಡೆ ಈ ದ್ವೇಷ, ಅಹಂಕಾರ ಮತ್ತು ಈ ಬೆಂಕಿ ಎನ್ನುವಂಥ ಹಿಂಸೆ ಎಲ್ಲ ಕಡೆ, ಎಲ್ಲ ದೇಶಗಳಲ್ಲೂ ಜಗತ್ತಿನ ತುಂಬ. ಆದರೆ ಇದನ್ನು ಆರಿಸುವವರು ಯಾರು ಎನ್ನುವಂಥದ್ದು. ಅಂಥ ಬಕಾಸುರ ಈ ಬೆಂಕಿಗೆ, ಈ ಒಂದು ಹಿಂಸಾ ಪ್ರವೃತ್ತಿಗೆ, ಮಾನವ ಲೋಕವನ್ನು ಸುಡುವಂಥ ಇಂಥ ಬೆಂಕಿಗೆ ಭಾಳಷ್ಟು ಹಸಿವು ಇರ್ತದೆ. ಇದು ಎಲ್ಲಿಯೂ ಕೂಡ ಸುಮ್ಮನೆ ಕೂಡೋದಿಲ್ಲ, ಎಲ್ಲರನ್ನ ನಾಶ ಮಾಡ್ತಾ ಇರ್ತದೆ. ಇಲ್ಲೆಲ್ಲ ಕೆಲವೊಂದು ಕವಿ ಉದಾಹರಣೆ ಕೊಡ್ತಾನೆ, ಈ ಬೆಂಕಿ ಅನ್ನುವಂಥ ಇದಕ್ಕೆ ಎಷ್ಟು ಹಸಿವು ಇರ್ತಂದ್ರೆ ಎಲ್ಲರನ್ನ ಬಿಡಂಗಿಲ್ಲ. ಇದು ಸಣ್ಣ ಸಣ್ಣ ಎಲೆಗ ತಳಿರುಗಳನ್ನು, ಹೂಗಳನ್ನು, ಹಣ್ಣುಗಳನ್ನು, ಈ ಬಡವರನ್ನು ಎಲ್ಲರನ್ನೂ ಕೂಡ ಇದು ನಾಶಪಡಿಸ್ತದ. ಸಣ್ಣ ಸಮುದಾಯದವ್ರನ್ನ, ದೊಡ್ಡ ಸಮುದಾಯದವ್ರನ್ನ ಎನ್ನುವಂಥದ್ದನ್ನು ಯೋಚನೆ ಮಾಡದ ಈ ಬೆಂಕಿ ಯಾರನ್ನೂ ನೋಡಲಾರ್ದೆ ಇದು ಒಂದೇ ಸಮನೆ ಸುಟ್ಟು ಹಾಕ್ತದ ಅಂತ. ಇದು ಅಷ್ಟೇ ಅಲ್ಲದೆ ಈ ಬೆಂಕಿ, ಇದು ಹಿಂಸೆ ಎನ್ನುವಂಥ ಬೆಂಕಿ ಎಲ್ಲೆಲ್ಲಿ ಇದಾಗಿದೆ ಅಂದರೆ ಇವತ್ತು ಮಂದಿರಗಳಿಗೆ, ಮಸೀದಿಗಳಲ್ಲಿ, ಚಲಿಸುತ್ತಿರುವ ರೈಲಿನಲ್ಲಿ, ಬಸ್ಸಿಗೆ, ಹಾರುತ್ತಿರುವ ವಿಮಾನಕ್ಕೆ, ಎಲ್ಲ ರಂಗದಲ್ಲಿ ಕೂಡ, ಎಲ್ಲ ಧರ್ಮಗಳಲ್ಲಿ ಕೂಡ ಮಾನವ ಲೋಕಕ್ಕೆ ಈ ಅಗ್ನಿ ಎನ್ನುವಂಥದ್ದು ವ್ಯಾಪಿಸಿ ಬಿಟ್ಟಿದೆ, ಈ ಬೆಂಕಿ ಎನ್ನುವಂಥದ್ದು ವ್ಯಾಪಿಸಿ ಬಿಟ್ಟಿದೆ ಎನ್ನುವಂಥದ್ದು. ಹಾಗಾಗಿ ಇದು ಆಕಾಶಕ್ಕೆ ಮುಡಿ ಎತ್ತಿ ನಿಂತಿರುವ ಸೌಧಗಳಿಗೆ, ಬಡವರ ಜೋಪಡಿಗಳಿಗೆ, ತಿನ್ನುವ ಅನ್ನಕ್ಕೆ, ಕುಡಿಯುವ ನೀರಿಗೆ, ಉಸಿರಾಡುವ ಗಾಳಿಗೆ, ಬಹುಕಾಲದ ಹೇಗೋ ಕಾಪಾಡಿಕೊಂಡು ಬಂದಿರುವ ಪಾರಿವಾಳ ಕನಸಿನ ಗೂಡಿಗೆ ಈ ಹಿಂಸೆ ಎನ್ನುವಂಥ ಬೆಂಕಿ ಎಲ್ಲಿಯೂ ಕೂಡ ಯಾರನ್ನೂ ಕೂಡ ಬಿಡುವುದಿಲ್ಲ ಅನ್ನೋದಕ್ಕೆ ತಲೆ ಎತ್ತಿ ನಿಂತಿರುವ ಸೌಧಗಳಿಗೆ, ಈ ತಲೆ ಎತ್ತಿ ನಿಂತಿರುವ ಅಂದರೆ ಶ್ರೀಮಂತರ ಒಂದು ಮನೆಗಳಿಗೆ ಕೂಡ, ಶ್ರೀಮಂತರಲ್ಲಿ ಕೂಡ ಇದು ನಾವು ನೋಡ್ತೀವಿ ಈ ಬೆಂಕಿ ಅನ್ನೋದು. ಬಡವರ ಜೋಪಡಿಗಳನ್ನು ಬಿಡೋದಿಲ್ಲ, ತಿನ್ನುವ ಅನ್ನದಲ್ಲಿ ಕೂಡ ನಾವು ಆ ಬೆಂಕಿ ಅನ್ನೋದನ್ನು ಕಾಣ್ತೀವಿ. ಕುಡಿಯುವ ನೀರಿಗೆ, ಉಸಿರಾಡುವ ಗಾಳಿಗೆ, ಬಹುಕಾಲದ ಹೇಗೋ ಕಾಪಾಡಿಕೊಂಡು ಬಂದಿರುವಂಥ ಪಾರಿವಾಳದ ಕನಸಿನ ಗೂಡಿಗೆ. ಇಲ್ಲಿ ಪಾರಿವಾಳ ಅಂದರೆ ನಾವು ಪಾರಿವಾಳವನ್ನು ಪ್ರೀತಿಯ ಸಂಕೇತ, ಶಾಂತಿಯ ಸಂಕೇತ ಅಂತೇಳಿ ಬಳಸ್ತೀವಿ. ಅಂಥ ಶಾಂತಿಯನ್ನು ಬಯಸುವಂಥ ವ್ಯಕ್ತಿಗಳಿಗೂ, ಶಾಂತಿಯನ್ನು ಬಯಸುವಂಥ ದೇಶಗಳಿಗೂ, ಶಾಂತಿಯನ್ನು ಬಯಸುವಂಥ ಮಾನವ ಕುಲಕ್ಕೂ ಯಾರನ್ನು ಕೂಡ ಇದು ಬಿಟ್ಟಿಲ್ಲ. ಅಷ್ಟು ದ್ವೇಷ ಎನ್ನುವಂಥ ಬೆಂಕಿ ಇದು ಮಾನವ ಕುಲಕ್ಕೆ ಎಲ್ಲೆಡೆಯೂ, ಶ್ರೀಮಂತರ ಸೌಧಗಳಲ್ಲಿಯೂ ಬಡವರ ಜೋಪಡಿಗಳಲ್ಲಿಯೂ ಕೂಡ ಇದು ದ್ವೇಷ ಎನ್ನುವಂಥ ಬೆಂಕಿ, ಹಿಂಸೆ ಎನ್ನುವಂಥ ಬೆಂಕಿ ಮುಂದುವರಿತಾ ಇದೆ ಅನ್ನುವಂಥದ್ದು. ಈ ಉರಿಯುವ ಬೆಂಕಿಯ ಸುತ್ತ ಚಳಿ ಕಾಯಿಸಿಕೊಳ್ಳುತ್ತಾ ಆಗಾಗ ಎಣ್ಣೆ ಹೊಯ್ಯುತ್ತಾ ಕೂತ ಮಹನೀಯರೇ. ಕೆಲವೊಬ್ಬರು ಈ ಹಿಂಸೆ ಅದನ್ನು ತಮ್ಮ ರಾಜಕೀಯ ಲಾಭಕ್ಕೋಸ್ಕರವೂ ಕೂಡ ಬಳಸಿಕೊಳ್ಳುವಂಥದ್ದು. ಇವತ್ತು ನೀವು ಕೋಮುವಾದ ನೋಡ್ತಾ ಇದ್ರೆ ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ತಮ್ಮ ರಾಜಕೀಯ ಉದ್ದೇಶಕ್ಕಾಗಿ ಕದನಗಳನ್ನು, ಸಂಘರ್ಷಗಳನ್ನು ಏರ್ಪಡಿಸ್ತಾರೆ. ಅಂಥ ಒಂದು ಬೆಂಕಿಯ ಕಾವಿನಲ್ಲಿ ತಮ್ಮ ಸ್ವಾರ್ಥವನ್ನು ಕಾಯಿಸ್ಕೊಳ್ತಾರೆ ಅನ್ನುವಂಥದ್ದು ಇಲ್ಲಿ ಕವಿ ಸೂಚ್ಯವಾಗಿ ಹೇಳ್ತಾರೆ. ಇದನ್ನು ಆಗಾಗ ಎಣ್ಣೆ ಹೊಯ್ಯುತ್ತಾ ಕೂತ ಮಹನೀಯರೇ ಅಂತ ಒಂದು ನಾಯಕರಿಗೆ ಇಲ್ಲಿ ಪ್ರಶ್ನೆ ಮಾಡ್ತಾರೆ. ನೀವು ಯಾರು? ಮಾತನಾಡಿಸಲೆಂದು ಬಂದರೆ ಹತ್ತಿರ ನಿಮಗೆ ಮುಖವೇ ಇಲ್ಲ, ಬರೀ ಮುಖವಾಡ. ಬಹುತೇಕರು ನಾಮ ಮಾತ್ರವಾಗಿ ಈ ಹಿಂಸೆಯನ್ನು ನಂದಿಸಬೇಕು, ಶಾಂತಿಯನ್ನು ತರಬೇಕು, ಸಂಘರ್ಷ ಬೇಡ ಅನ್ನುವಂಥದ್ದನ್ನು ಕೇವಲ ಮುಖವಾಡ ಹೇಳಲಿಕ್ಕೆ ಹೇಳ್ತಾರೆ ಅಷ್ಟೇ. ಮತ್ತೆ ಆದರೆ ಅವರಿಗೆ ಸದಾ ಇದು ಧರ್ಮದ ಸಂಘರ್ಷ ಬೇಕು ಅನ್ನುವಂಥದ್ದು. ಈ ನಿಮ್ಮ ಬರೀ ಮುಖವಾಡ ಸಾಧ್ಯವೇ ಸಂವಾದ ಮುಖವಾಡಗಳ ಜೊತೆ? ಅಂಥವ್ರ ಜೊತೆ ನಿಜವಾದಂಥ ಭಾತೃತ್ವ, ನಿಜವಾದಂಥ ಸಾಮರಸ್ಯ, ನಿಜವಾದಂಥ ಸರ್ವೋದಯ ಸಾಧ್ಯ ಆಗ್ತದೇನೋ? ಆಗೋದಿಲ್ಲ. ಸದಾ ದ್ವೇಷವನ್ನು ಬಿತ್ತುವಂಥ ಕೆಲಸ ಅಂಥವ್ರು ಮಾಡ್ತಾರೆ. ಅಂಥ ಮುಖಗಳಿಗೆ ಮುಖವಾಡ ಅಂಥೇಳಿ ಇಲ್ಲಿ ಹೇಳ್ತಾರೆ. ಆಡಬೇಕೆಂದಿದ್ದ ಮಾತೆಲ್ಲವೂ ಸವೆದ ನಾಣ್ಯಗಳಾಗಿ ವ್ಯರ್ಥವಾಗಿವೆ ಕೊನೆಗೆ. ಇಷ್ಟೊಂದು ಹತ್ತಿರವಿದ್ದು ದೂರಕ್ಕೆ ನಿಲ್ಲುವ ನೆರಳುಗಳೇ ನೀವು ಯಾರು? ಏನೂ ಅನಿಸುವುದಿಲ್ಲವೇ ನಿಮಗೆ ನಿರ್ದಯವಾಗಿ ದಹಿಸುತ್ತಿರುವ ಈ ಬೆಂಕಿಯನ್ನು ಕುರಿತು? ಈ ಹಿಂಸೆ ಎನ್ನುವಂಥ ಬೆಂಕಿ ಒಂದು ದೇಶವನ್ನು, ಒಂದು ರಾಜ್ಯವನ್ನು, ಒಂದು ಸಮುದಾಯವನ್ನು, ಮಾನವ ಕುಲವನ್ನು ನಾಶ ಮಾಡ್ತಾ ಇರಬೇಕಾದ್ರೆ ನೀವು ಒಂದು ಸ್ವಲ್ಪವೂ ಕೂಡ ಇದರ ಬಗ್ಗೆ ನಿಮಗೆ ದಯೆ ಎನ್ನುವಂತೂ ಅನಿಸುವುದಿಲ್ಲವೇ? ಮತ್ತೆ ಇದನ್ನು ಮುಂದುವರಿಸಲಿಕ್ಕೆ ಪ್ರಯತ್ನ ಪಡ್ತೀರಲ್ಲ ಎನ್ನುವಂಥ ಮಾತನ್ನು ಕವಿ ಇಲ್ಲಿ ಹೇಳ್ತಾನೆ. ಏನೂ ಅನಿಸುವುದಿಲ್ಲವೇ ಈ ಅಗ್ನಿಯಲ್ಲಿ ದಗ್ಧವಾಗುತ್ತಿರುವ ಸರ್ವೋದಯದ ಸ್ವಪ್ನಗಳನ್ನು ಕುರಿತು? ಈ ಅಗ್ನಿಯಲ್ಲಿ, ಈ ಹಿಂಸೆ ಎನ್ನುವಂಥ ಅಗ್ನಿಯಲ್ಲಿ ಸರ್ವೋದಯದ ಸ್ವಪ್ನಗಳು, ಕನಸುಗಳು. ಸರ್ವೋದಯ ಅಂದ್ರೆ ಸರ್ವರ ಉದಯ, ಸರ್ವರಿಗೆ ಸಮಪಾಲು ಸಮಬಾಳು ಅಂತ, ಮಾನವ ಕುಲ ನಾವೆಲ್ಲ ಒಂದು ಅನ್ನುವಂಥ ಈ ಕನಸುಗಳವಲ್ಲ ಈ ಅಗ್ನಿಯಲ್ಲಿ ಸುಟ್ಟು ಹೋಗ್ತಾ ಇದ್ದೇವೆ.
ಇದ್ರ ಬಗ್ಗೆ ನಿಮಗೇನು ಅನಿಸಂಗಿಲ್ಲೇನೋ, ಅನ್ನಿಸುವುದಿಲ್ಲವೇ ನಿಮಗೆ ರಕ್ತಸಿಕ್ತವಾಗುತ್ತಿರುವ ಈ ಚರಿತ್ರೆಯನ್ನು ಕುರಿತು? ಎಷ್ಟೋ ಮಾನವರು, ಎಷ್ಟೋ ಜನ ಇವತ್ತು ಧರ್ಮದ ವಿಷಯದಲ್ಲಿ, ಜಾತಿಯ ವಿಷಯದಲ್ಲಿ, ಮಹಾಪುರುಷರ ವಿಷಯದಲ್ಲಿ ತಮ್ಮನ್ನು ತಾವು ಹೊಡೆದಾಡಿಕೊಂಡು ಈ ಕ್ರಾಂತಿ ಆಗುತ್ತಿರುವಂಥ ಈ ಸಂದರ್ಭದಲ್ಲಿ ಈ ರಕ್ತ ಸಿಕ್ತವಾಗಿರುವಂಥ ಈ ಚರಿತ್ರೆಯ ಬಗ್ಗೆ ನಿಮಗೇನು ಅನಿಸೋದಿಲ್ಲವೇ, ಕರುಣೆ ಬರುವುದಿಲ್ಲವೇ ಅನ್ನುವಂಥ ಮಾತನ್ನು ಅವರು ಇಲ್ಲಿ ಹೇಳ್ತಾರೆ. ಈ ಮಹಾಜನದ ಪ್ರತಿನಿಧಿಗಳೆಂದೇ, ಈ ಮಹಾಜನದ ಪ್ರತಿನಿಧಿಗಳೆಂದೇ ಅಂದರೆ ಈ ಮಹಾಜನದ ಪ್ರಜಾಪ್ರಭುತ್ವದ ನಾಯಕರು ಅಂತ ಹೇಳಿಕೊಳ್ಳುವಂಥವರು ಗದ್ದಿಗೆ ಏರಿ ಕೂತಿರುವ ಪ್ರಭುಗಳೆಂದೇ ಅಥವಾ ನಮ್ಮೊಳಗೆ ಮನೆ ಮಾಡಿರುವ ತಲತಲಾದ ವಿಕೃತಿಗಳ ಮೂರ್ತ ರೂಪಗಳೆಂದೇ ಹಳೆಯ ಗುಡಿಗೋಪುರದ ಕಲಶಗಳನ್ನು ಈಟಿಯ ಮಾಡಿ ನೀಲಾಕಾಶದಲ್ಲಿ ಸೀಳಿ ಕತ್ತಲನ್ನು ಕರೆದವರೇ, ಗರ್ಭಗುಡಿಯೊಳಗುರಿಯುವ ನಂದಾದೀಪಗಳಿಂದ ಪಂಜು ಹೊತ್ತಿಸಿಕೊಂಡು ದೆವ್ವಂ ಗುಣಿವ ತಮಸ್ಸಿನ ಆರಾಧಕರೇ, ಹಿಂಸಾರತಿಯ ಪೂಜಾರಿಗಳೇ, ಎಲ್ಲಿದ್ದರೂ ನೀವು ಒಂದೇ ಜಾತಿಯ ಜನವೇ, ಜಗತ್ತಿನಾದ್ಯಂತ ಭಯೋತ್ಪಾದನೆಯ ಬಲೆ ನೇಯ್ದು ಪೇಡಂಬೂತ ಜೇಡಗಳೇ, ಏನಾಗಿದೆ ನಿಮಗೆ, ಇನ್ನು ಏನಾಗಬೇಕಾಗಿದೆ ಈ ಮನುಕುಲಕ್ಕೆ? ಮಾನವ ಕುಲ ಒಂದಾಗಿರುವಂಥದಕ್ಕೆ ಕೆಲವರಿಗೆ ಸಹಿಸ್ಕೊಳ್ಳೋಕ್ಕಾಗ್ತದೋ ಇಲ್ಲೋ ಗೊತ್ತಿಲ್ಲ. ಅದನ್ನು ಕುರಿತು ಇವರು ಕೆಲವು ನಾಯಕರನ್ನು ಕುರಿತು ಗದ್ದಿಗೆ ಏರಿ ಕೂತಿರುವ ಪ್ರಭುಗಳೇ, ಪ್ರಜಾಪ್ರಭುತ್ವದ ನಾಯಕರಂತ ಹೇಳಿಕೊಳ್ಳುವಂಥ ನಿಮಗೆ ಈ ತಲತಲಾರಂಥ ವಿಕೃತಿಗಳ ಮೂರ್ತ ರೂಪಗಳೆಂದೇ ನೀವು ಏನು ಮಾಡ್ತಾಯಿದ್ದೀರಿ ಅಂದರೆ ಹಳೆಯ ಗುಡಿಗೋಪುರದ ಕಲಶಗಳನ್ನು, ಹಿಂದಿನ ಬಂದಿರುವಂಥ ದೇವಾಲಯಗಳನ್ನು, ದೇವರ ಹೆಸರನ್ನು ಅದೆಲ್ಲ ಆ ನೀಲಾಕಾಶದಲ್ಲಿ ಸೀಳಿ ಕತ್ತಲನ್ನು ಕರೆದವರೇ, ಮತ್ತೆ ಅಜ್ಞಾನವನ್ನು ನೀವು ಈ ಮುನ್ನೆಲೆಗೆ ತರ್ತಕ್ಕಂಥವ್ರು. ಗರ್ಭಗುಡಿಯೊಳಗಿರುವ ನಂದಾದೀಪ, ನಂದಾದೀಪ ಅಂದರೆ ಅದು ಪ್ರಕಾಶ, ಜ್ಞಾನಕ್ಕೆ ಸಂಕೇತವಾಗಿರುವಂಥದ್ದು, ಶಾಂತಿಯ ಸಂಕೇತವಾಗಿರುವಂಥದ್ದು. ಅಂಥ ನಂದಾದೀಪದಲ್ಲಿ, ಗುಡಿಯ ಹೆಸರಿನಲ್ಲಿ ನಂದಾದೀಪದಲ್ಲಿ ಪಂಜನ್ನು ಹೊತ್ತಿಸಿಕೊಂಡು, ಅದನ್ನು ನೀವು ಬೆಂಕಿಯನ್ನು ಹೊತ್ತಿಸಿಕೊಂಡು ದೆವ್ವಗಳ ಕುಣಿತ ತಮಸ್ಸಿನ ಆರಾಧಕರೇ. ಇಲ್ಲಿ ಮತ್ತೆ ನೀವು ಭಸ್ಮಾಸುರ ಅಂದರೆ ರಾಕ್ಷಸರನ್ನು ಕರೆಯುವಂಥವ್ರು, ಹಿಂಸಾರತಿಯ ಪೂಜಾರಿಗಳೇ, ಎಲ್ಲಿದ್ದರೂ ನೀವು ಒಂದೇ ಜಾತಿಯ ಜನವೇ. ಈ ಹಿಂಸೆಯನ್ನೇ ನೀವು ಪ್ರಧಾನವಾಗಿರುವಂಥ ನೀವುಗಳು, ನೀವು ಎಲ್ಲಿದ್ದರೂ ಕೂಡ ನಿಮ್ಮ ಜಾತಿ ಒಂದೇ ಎನ್ನುವಂಥದ್ದು. ಜಗತ್ತಿನಾದ್ಯಂತ ಭಯೋತ್ಪಾದನೆಯ ಬಲೆಯನ್ನು ನೇಯ್ದಿರುವಂಥವ್ರು, ಭಯೋತ್ಪಾದನೆಯೇ ನಿಮ್ಮ ಬಲೆ, ಎಲ್ಲ ಕಡೆ ನೇಯ್ತಾ ಇದ್ದೀರಿ, ಎಲ್ಲ ಕಡೆ ಅದನ್ನು ಹಬ್ತಾ ಇದ್ದೀರಿ ಅನ್ನುವಂಥದ್ದು. ಪೇಡಂಭೂತ ಜೇಡಗಳೇ, ಏನಾಗಿದೆ ನಿಮಗೆ, ಏನಾಗಬೇಕಾಗಿದೆ? ಮಾನವ ಕುಲವನ್ನು ನಾಶ ಮಾಡಬೇಕಾಗಿದೆಯಾ, ಅಥವಾ ಮಾನವ ಕುಲ ಶತಶತಮಾನಗಳವರೆಗೆ ಇಲ್ಲಿ ನೆಲೆ ಊರಬೇಕಾಗಿದೆ? ಏನಾಗಿದೆ, ಏನಾಗಬೇಕಾಗಿದೆ ಈ ಮನುಕುಲಕ್ಕೆ? ಯಾಕೆ ನೀವು ಈ ರೀತಿ ಬೆಂಕಿಯನ್ನು ಹರಡ್ತಾ ಇದ್ದೀರಿ, ಯಾಕೆ ರೀತಿ ಜ್ವಾಲೆಯನ್ನು ಹಬ್ಬಿಸ್ತಾ ಇದ್ದೀರಿ? ಅದು ಗುಡಿ ಗುಂಡಾರಗಳ ಹೆಸರಿನಲ್ಲಿ ನಂದಾದೀಪವಾಗಿರಬೇಕಾದಂಥ ಗುಡಿ ಗುಂಡಾರಗಳಲ್ಲಿ ನೀವು ಅದರಿಂದ ಪಂಜನ್ನು ಹೊತ್ತಿಸ್ತಾ ಇದ್ದೀರಿ. ಅಲ್ಲಿ ದೇವರು ಇರಬೇಕಾದಂಥ ಸಂದರ್ಭದಲ್ಲಿ ದೆವ್ವಗಳ ಒಂದು ರಾಕ್ಷಸರ ಒಂದು ಕುಣಿಯುವಂಥ ಸನ್ನಿವೇಶ ನಿರ್ಮಾಣ ಮಾಡ್ತಾಯಿದ್ದೀರಿ. ನೀವೆಲ್ಲ ಇದೇ ಒಂದು ಜಾತಿಯವರು ಅನ್ನುವಂಥ ಮಾತನ್ನು ಇಲ್ಲಿ ಪ್ರಜಾಪ್ರಭುತ್ವದ ನಾಯಕರನ್ನು ಕುರಿತು ಇಲ್ಲಿ ಸೂಚ್ಯವಾಗಿ ಅವರು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಪಾಚಿಗಟ್ಟುತ್ತಿರುವ ಈ ನೀರುಗಳನ್ನು ಶುದ್ಧೀಕರಿಸುವುದು ಹೇಗೆ? ಇವತ್ತಿನ ಸಮಾಜವನ್ನು ಇಂಥ ಒಂದು ಅಗ್ನಿಯ ಪರ್ವವನ್ನು ಮತ್ತು ಹಿಂಸೆಯ ಒಂದು ಜ್ವಾಲೆಯನ್ನು ಮತ್ತು ಈ ಕಲುಷಿತವಾಗಿರುವಂಥ ಸಮಾಜವನ್ನು ಶುದ್ಧೀಕರಿಸುವುದು ಹೇಗೆ? ಶತಛಿದ್ರವಾಗುತ್ತಿರುವ ಈ ಮನಸ್ಸುಗಳನ್ನು ಹಿಡಿದು ಕೂಡಿಸುವುದು ಹೇಗೆ? ಧರ್ಮಗಳನ್ನು ಒಂದು ಮಾಡೋದು ಹೇಗೆ? ಜಾತಿಗಳನ್ನು ಒಂದು ಮಾಡೋದು ಹೇಗೆ? ಮಾನವ ಕುಲವನ್ನು ಒಂದು ಮಾಡೋದು ಹೇಗೆ? ಇದ್ರ ಬಗ್ಗೆ ಆಲೋಚನೆಗಳು ನಾವು ಮಾಡ್ತಾ ಇಲ್ಲಲ್ಲ. ಇನ್ನಷ್ಟು ಅಗ್ನಿಯನ್ನು, ಜ್ವಾಲೆಯನ್ನು ಉರಿಸುವಂಥ ಕೆಲಸ ಇವತ್ತು ಸಮಾಜದಲ್ಲಿ ಆಗ್ತಾ ಇದ್ದೇವೆ. ಪುರಾಣಗಳಲ್ಲಿ ಸ್ಥಗಿತಗೊಳ್ಳುತ್ತಿರುವ ಬುದ್ಧಿಗಳನ್ನು ವರ್ತಮಾನದ ವಾಸ್ತವದೊಳಕ್ಕೆ ತರುವುದು ಹೇಗೆ? ಪುರಾಣ ಪ್ರವಚನಗಳಲ್ಲಿ ಹೇಳಿರುವಂಥ ಒಳ್ಳೆಯ ಅಂಶಗಳನ್ನು ಇವತ್ತು ವರ್ತಮಾನ ಕಾಲಕ್ಕೆ, ವಾಸ್ತವದ ಬದುಕಿಗೆ ತಂದು ಮಾನವನ ಉದ್ಧಾರ ಮಾಡುವುದು ಹೇಗೆ ಅನ್ನುವಂಥ ಮಾತನ್ನು. ಗುಡಿ, ಚರ್ಚು, ಮಸೀದಿಗಳನ್ನು ಬಿಟ್ಟು ಹೊರಬರುವಂತೆ ಯಾವ ಕುವೆಂಪು ಅವರು ಈ ಮಾತನ್ನು ಹೇಳ್ತಾರೆ. ನಿಮ್ಮಲ್ಲಿರುವಂಥ ಏನು ಗುಡಿ, ಚರ್ಚು, ಮಸೀದಿಗಳನ್ನು ಬಿಟ್ಟು ನೀವೆಲ್ಲರೂ ಹೊರಗೆ ಬಂದು ನಾವೆಲ್ಲ ಮಾನವ ಕುಲದ ಒಂದು ಎನ್ನುವಂಥ ಮಾತನ್ನು ನಾವು ಗಟ್ಟಿಯಾಗಿ ಹೇಳಬೇಕಾಗಿದೆ ಅಂತೇಳಿ ಕುವೆಂಪು ಅವರ ಮಾತನ್ನು ಇಲ್ಲಿ ಅವರು ತಗೋತಾರೆ. ಗುಡಿ, ಚರ್ಚು, ಮಸೀದಿಗಳನ್ನು ಬಿಟ್ಟು ಹೊರಗೆ ಬರುವಂತೆ ಮಾಡುವುದು ಹೇಗೆ? ಇವೆಲ್ಲದರ ಜೊತೆಗೆ ವೇದ, ಕುರಾನ, ಬೈಬಲ್ನಲ್ಲಿ ನಿಂದು ಆಚೆ ಬಯಲ ಬೆಳಕಿನ ಕೆಳಗೆ ಬದುಕುವುದನ್ನು ಇನ್ನಾದರೂ ಕಲಿಯುವುದು ಹೇಗೆ? ನಾವು ಮಾನವ ಕುಲರು ವೇದ, ಕುರಾನ, ಬೈಬಲ್, ನಮ್ಮ ಆ ಧರ್ಮ ಶ್ರೇಷ್ಠ, ಈ ಧರ್ಮ ಶ್ರೇಷ್ಠ, ನಮ್ಮ ಜಾತಿ ಶ್ರೇಷ್ಠ, ನಿಮ್ಮ ಜಾತಿ ಕನಿಷ್ಠ, ಇವೆಲ್ಲವನ್ನು ಮೀರಿ ನಾವು ಬಯಲಿನಲ್ಲಿ ನಿಂತು, ಬೆಳಕಿನಲ್ಲಿ ಅಂದರೆ ಜ್ಞಾನದ ಒಂದು ಇದರಲ್ಲಿ ನಿಂತು ನಾವು ಮಾನವರು ಬದುಕಬೇಕಾಗಿದೆ ಎನ್ನುವಂಥದ್ದು ಇಂದಿನ ಕಾಲದ ಬಹಳ ಸಂದಿಗ್ಧ ಪರಿಸ್ಥಿತಿಯನ್ನು ಅವಲೋಕಿಸಿ ಕವಿ ಜಿ.ಎಸ್. ಶಿವರುದ್ರಪ್ಪನವರು ಭಾಳ ಅರ್ಥಪೂರ್ಣವಾಗಿರುವಂಥ ಕವನವನ್ನು ಅಗ್ನಿಪರ್ವ ಎನ್ನುವಂಥ ಇದರಲ್ಲಿ ಅವರು ಹೇಳ್ತಾ ಇದ್ದಾರೆ. ಹಾಗಾಗಿ ವರ್ತಮಾನ ಕಾಲದಲ್ಲಿ ನಮ್ಮಲ್ಲಿ ಶಾಂತಿ, ಸಹನೆ, ಅಹಿಂಸೆ ಇವೆಲ್ಲ ತತ್ವಗಳು ನೆಲೆ ಊರಬೇಕೆನ್ನುವಂಥ ಆಶಯ ಈ ಪದ್ಯದಾಗಿದೆ. ಎಲ್ಲರಿಗೂ ನಾವು ಧನ್ಯವಾದಗಳು.